Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಸೋಮವಾರ, ಅಂದರೆ ಇವತ್ತು ಡೇಟು ಇಪ್ಪತ್ತ್ಮೂರನೇ ತಾರೀಕು. ಸೊ ಇಪ್ಪತ್ತ್ಮೂರನೇ ತಾರೀಕು ಇವತ್ತು ಬೆಳಗ್ಗೆನೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಏನಂದರೆ ಇವತ್ತಿಂದ ವಿನಯ್ಗೆ ಕಾಲೇಜ್ ಸ್ಟಾರ್ಟ್ ಆಗುತ್ತೆ. ಸೊ ಕಾಲೇಜ್ ಲೈಫ್ನ ಫಸ್ಟ್ ಡೇ ಇವತ್ತು. ಹಾಗಾಗಿ ಒಂದು ರೀತಿ ಸ್ಪೆಷಲಾಗೇ ಇರುತ್ತೆ ಅಲ್ವಾ? ಯಾಕೆಂದರೆ ಸ್ಕೂಲ್ಗೆ ಹೋಗೋ ಫಸ್ಟ್ ಡೇ ಮತ್ತು ಸ್ಕೂಲಿಂದ ಬರೋ ಲಾಸ್ಟ್ ಡೇ ಸ್ಪೆಷಲಾಗಿರುತ್ತೆ. ಹಾಗೆಯೇ ಕಾಲೇಜ್ಗೆ ಹೋಗುವಂಥ ಒಂದು ಫಸ್ಟ್ ಡೇ ಕೂಡ ಒಂದು ಸ್ಪೆಷಲಾಗೇ ಇರುತ್ತೆ. ಯಾಕಂದರೆ ಇಷ್ಟು ದಿನ ಒಂದು ಲೈಫ್ ಇತ್ತು ಹತ್ತನೇ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ. ಸೊ ಕಾಲೇಜ್ ಅಂದರೆ ಅದು ಬೇರೆಯೇ ಲೋಕ. ಹಾಗೆಯೇ ಅಲ್ಲಿ ಕೂಡ ಇನ್ನು ನೆಕ್ಸ್ಟು ಅವ್ನಿಗೆ ಫ್ಯೂಚರ್ಗೆ ಏನು ಬೇಕು ಎಲ್ಲನೂ ಅವನಲ್ಲಿ ಕಲಿಯುವಂಥದ್ದು, ಅವನ ಕೆರಿಯರ್ನ ಡೆವಲಪ್ಮೆಂಟ್ ಮಾಡ್ಕೊಳ್ಳೋವಂಥದ್ದು, ಜವಾಬ್ದಾರಿಗಳು, ರೆಸ್ಪಾನ್ಸಿಬಿಲಿಟೀಸ್ ಬರೋವಂಥದ್ದು, ಸೊ ಎಲ್ಲನೂ ಮಿಕ್ಸ್ಡಾಗಿರ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಆ್ಯಕ್ಚುಲಿ ಅವನಿಗೆ ಡಿಪ್ಲೊಮಾ ಕೊಡಿಸಿದ್ದೀವಿ ಅಲ್ವಾ? ಸೊ ಹಾಗಾಗಿ ಇನ್ನೂ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಜಾಸ್ತಿನೇ ಇರುತ್ತೆ. ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ವಿಡಿಯೋ ಮಾಡೋಣ ಇವತ್ತು ಅಂತ ಅಂದ್ಕೊಂಡು, ರುಟೀನ್ ಹೇಗಿರುತ್ತೆ, ಅವನು ಹೇಗೆ ಡೈಲಿ ರುಟೀನ್ ಇರುತ್ತೆ ಒಂದು ಎಲ್ಲದನ್ನು ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಬರ್ತೀನಿ. ಹಾಗೆ ಇವತ್ತು ನಾನು ಈ ರಂಗೋಲಿನ ಹಾಕ್ತಾಯಿದ್ದೀನಿ. ಇದು ಬಂದುಬಿಟ್ಟು ನಾರ್ಮಲ್ ಎಲ್ಲರಿಗೂ ಗೊತ್ತಿರೋದೇ ಸೆವೆನ್ ಟು ಫೋರ್ ರಂಗೋಲಿ. ಬೇಗ ಬೇಗ ಹಾಕ್ತಾಯಿದ್ದೀನಿ. ಇನ್ನೊಂದು ಏನು ಗೊತ್ತಾ, ಫುಲ್ಲು ಗಾಳಿ ಅಂದರೆ ಗಾಳಿ. ಇನ್ನೂ ಆಷಾಢನೇ ಸ್ಟಾರ್ಟ್ ಆಗಿಲ್ಲ, ಆವಾಗಲೇ ವಿಪರೀತ ಗಾಳಿ ಬೀಸ್ತಾಯಿದೆ. ಹೊರಗಡೆ ರಂಗೋಲಿ ಹಾಕ್ತಿದ್ರೆ ಹಾಗೆಯೇ ಫುಲ್ಲು ಗಾಳಿಗೆಲ್ಲ ಹಾರೋಗ್ತಾಯಿತ್ತು. ಹಾಗೆಯೇ ನಾನು ರಂಗೋಲಿದು ಸ್ಟೆನ್ಸಿಲ್ ಒಂದು ತೊಗೊಂಬಂದಿದ್ದೆ. ಸ್ಟೆನ್ಸಿಲ್ ಅಲ್ಲ ಅದು, ಸ್ವಲ್ಪ ರಂಗೋಲಿ ಪೌಡ್ರ್ ಹಾಕ್ಕೊಂಡು ಮತ್ತು ಸ್ವಲ್ಪ ಡಿಸೈನ್ಸ್ ಎಲ್ಲ ಎಳಿತಾರಲ್ವ, ಹಿಂಗೆ ರೋಲ್ ರೋಲರು, ರಂಗೋಲಿ ರೋಲರ್ ಅಂತ ಹೇಳ್ಬೋದು. ಸೊ ಅದನ್ನು ಹಾಕಿಬಿಟ್ಟು ರೋಲ್ ಮಾಡಿದ್ರೆ ಅದೊಂಥರ ಡಿಸೈನ್ಸ್ ಫಾರ್ಮ್ ಆಗುತ್ತೆ. ಅದನ್ನು ತೊಗೊಂಬಂದಿದ್ದೆ. ಬಟ್ ವಿಪರೀತ ಗಾಳಿ ಇತ್ತಲ್ಲ, ಹಾಗಾಗಿ ಅದನ್ನು ಹಾಕೋಕ್ಕೆ ಹೋಗಲಿಲ್ಲ. ಫ್ರೀ ಹ್ಯಾಂಡ್ ರಂಗೋಲಿ ಹಾಕೋಣ ಅಂತ ಈಗ ನಾರ್ಮಲಾಗಿ ಕೈಯಲ್ಲೇ ರಂಗೋಲಿನ ಹಾಕ್ತಾಯಿದ್ದೀನಿ. ಇನ್ನೊಂದೇನು ಗೊತ್ತಾ, ನಾನು ಫಸ್ಟ್ ಕಲ್ತಿರೋ ರಂಗೋಲಿ, ಫಸ್ಟಲ್ಲ ಸೆಕೆಂಡ್ ಕಲ್ತಿರೋ ರಂಗೋಲಿ ಇದೆ ಅಂತ. ಇನ್ನೊಂದು ಬಂದುಬಿಟ್ಟು ಫೈವ್ ಟು ತ್ರೀ ಅಂತ ಇನ್ನೊಂದು ರಂಗೋಲಿ ಬರುತ್ತಲ್ಲ, ಅದನ್ನು ಫಸ್ಟ್ ಫೈವ್ ಟು ಒನ್ ಅದನ್ನು ಫಸ್ಟ್ ಕಲ್ತಿದ್ದೆ. ಆಮೇಲೆ ನಾನು ಈ ರಂಗೋಲಿನ ಕಲ್ತಿದ್ದೆ. ಚೆನ್ನಾಗಿದೆ ಈ ರಂಗೋಲಿ, ಬೇಗನೂ ಹಾಕ್ಬೋದು, ಈಸಿನೂ ಇದೆ. ವಿಪರೀತ ಗಾಳಿ ಬರ್ತಾಯಿದ್ದಿದ್ದರಿಂದ ನಾನು ರಂಗೋಲಿ ಹಾಕ್ತಾಯಿದ್ರೆ ನೋಡಿ ಅಲ್ಲೇ ಫುಲ್ಲು ಬ್ಲೋ ಆಗ್ತಾಯಿದೆ ಹಂಗೇನೆ. ಸೊ ಈ ಒಂದು ರಂಗೋಲಿನ ತುಂಬ ಡಿಸೈನ್ಸಲ್ಲಿ ಹಾಕ್ಬೋದು, ಯಾವ ಥರ ಡಿಸೈನ್ಸ್ ಬೇಕೋ ಆ ಥರ ಎಲ್ಲನೂ ಹಾಕ್ಕೊಬೋದು. ಸೊ ಅವ್ರವ್ರ ಇಷ್ಟ, ಯಾವ ಥರ ಬೇಕೋ ಆ ಥರ ಹಾಕ್ಕೋಬೋದು, ನಮ್ಮ ಟೈಮಿಂಗ್ಸ್ಗೆ ತಕ್ಕಂಗೆ. ಸೊ ನಾನು ಜಾಸ್ತಿ ದೊಡ್ಡ ದೊಡ್ಡ ರಂಗೋಲಿ ಎಲ್ಲ ಹಾಕೋಕ್ಕೋಗಲ್ಲ, ನಾರ್ಮಲಾಗಿ ಈ ಥರ ಚಿಕ್ಕ ಚಿಕ್ಕದೇ ಹಾಕ್ಬಿಡ್ತೀನಿ. ಯಾಕಂದರೆ ಬೆಳಗ್ಗೆ ಹೊತ್ತು ಟೈಮೇ ಇರೋದಿಲ್ಲ, ರಂಗೋಲಿ ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕೋಷ್ಟು ಜ ದೊಡ್ಡ ದೊಡ್ಡದಾಗಿ ರಂಗೋಲಿ ಹಾಕೋಷ್ಟು ಟೈಮೇ ಇರೋದಿಲ್ಲ. ಸಿಂಪಲ್ಲಾಗಿ ಯಾವ್ದ್ಯಾವ್ದು ಆಗುತ್ತೋ ಅಂದರೆ ಆ ರಂಗೋಲಿನ ಹಾಕ್ಕೊಂಡು ಬಂದುಬಿಡ್ತೀನಿ.
ಸೊ ಹಾಗೆ ಬಿಡಬಾರ್ದಲ್ಲ ಅನ್ನೋ ಕಾರಣಕ್ಕೆ ಹೀಗೆ ಮನೆಯಿಂದ ಬೆಳಗ್ಗೆ ಬೇಗನೆ ಫಸ್ಟು ಹಸ್ಬೆಂಡ್ ಹೋಗ್ತಾರೆ, ಆಮೇಲೆ ಇವಾಗ ವಿನಯ್, ಆಮೇಲೆ ವಿಜಯ್, ಆಮೇಲೆ ನಾನು. ಈ ರೀತಿ ಬರೋದ್ರಿಂದ ಮನೇಲಿ ಯಾರಾದರೂ ಹೊರಗಡೆ ಹೋಗೋದಕ್ಕಿಂತ ಮುಂಚೆಯೇ ರಂಗೋಲಿನ ಹಾಕ್ಬಿಡ್ಬೇಕು. ಆಮೇಲೆ ಅವ್ರು ಹೋದ್ಮೇಲೆ ಹಾಕ ಹಾಕೋದೇನು ಬೇಡ. ಸೊ ಹಂಗಾಗಿ ಅದಕ್ಕಿಂತ ಮುಂಚೆ ಹಾಕೋಣ ಅಂತ ಹೇಳ್ಬಿಟ್ಟು ಬೇಗನೆ ಎಲ್ಲ ಕೆಲಸಗಳು ಮಾಡ್ಕೊಳ್ತಾಯಿದ್ದೀನಿ. ಫೈನಲಿ ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಇನ್ನು ನೆಕ್ಸ್ಟು ಮನೇಲಿರೋಂಥ ಕೆಲಸಗಳನ್ನೆಲ್ಲನೂ ಮಾಡ್ಕೋಬೇಕು. ಸೊ ಹಾಗೆಯೇ ಹಸ್ಬೆಂಡ್ಗೂ ಕೂಡ ಇವಾಗ ಅವರು ಕೆಲಸಕ್ಕೆ ಟೈಮ್ ಆಯಿತು, ಅವರೀಗ ಹೊರಡ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಅವರೇನು ಕೂಡ ತಿನ್ನೋದಿಲ್ಲ. ಬೆಳಗ್ಗೆ ಇವಾಗ ಟೈಮ್ ಆರೂವರೆ ಹತ್ತತ್ರ ಆಗಿರುತ್ತೆ. ಜಸ್ಟ್ ಕಾಫಿ ಟೀ ಆ ಥರ ಕುಡಿತಾರೆ ಅಷ್ಟೇ. ಆಮೇಲೆ ನಾನು ಎಲ್ಲ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡಿ ಆಮೇಲೆ ಕರ್ ತೊಗೊಂಡು ಹೋಗಿ ಕೊಡ್ತೀನಿ. ಅಂದರೆ ನನ್ನ ಆಫೀಸಿಗೆ ಡ್ರಾಪ್ ಮಾಡೋಕ್ಕೆ ಬರ್ತಾರಲ್ಲ, ಆವಾಗಲೇ ಬ್ರೇಕ್ಫಾಸ್ಟ್ನ ತೊಗೊಂಡು ಹೋಗ್ತೀನಿ. ಈಗ ನೋಡಿ ವಿನಯ್ ರೆಡಿ ಆಗ್ತಾಯಿದ್ದಾನೆ. ಮೊದಲಿಗೆ ಅವನು ಈ ಒಂದು ಅಂದರೆ ಶರ್ಟ್ ಪ್ಯಾಂಟನ್ನು ಐರನ್ ಮಾಡ್ಕೊಳ್ತಾ ಇದ್ದಾನೆ. ಸೊ ಅವ್ನಿಗೆ ಯಾವ್ದು ಇಷ್ಟ ಬರುತ್ತೋ ಅದನ್ನು ಫಸ್ಟ್ ಡೇ ಚೆನ್ನಾಗಿರಬೇಕು ಅಂತ ಹೇಳ್ಬಿಟ್ಟು ಚೆನ್ನಾಗಿ ರೆಡಿ, ಅಂದರೆ ನನಗೆ ಯಾವ ಶರ್ಟು ಪ್ಯಾಂಟ್ ಇಷ್ಟ ಆಯಿತೋ ಅದನ್ನು ಚೂಸ್ ಮಾಡಿಕೊಂಡು ಇವಾಗ ರೆಡಿ ಆಗೋದಕ್ಕೆ ಸ್ಟಾರ್ಟ್ ಆಗ್ತಿದ್ದಾನೆ. ವಿಜಯ್ ಫುಲ್ಲು ರೇಗಿಸ್ತಾ ಇದ್ದ ಅವನಿಗೆ, ಇವತ್ತು ಕಾಲೇಜ್ ಫಸ್ಟ್ ಡೇ, ಹೊಸ ಕಾಲೇಜು, ಹೊಸ ಫ್ರೆಂಡ್ಸು, ಇನ್ನೂ ನಿನಗೆ ಫ್ರೆಂಡ್ಸ್ ಆಗೋದು ತುಂಬ ಲೇಟ್ ಆಗುತ್ತೆ ಅಂತೆಲ್ಲ ರೇಗಿಸ್ತಾ ಇದ್ದ. ಬಟ್ ವಿನಯ್ ಹಿಂಗೆ ಅಂದರೆ ಫ್ರೆಂಡ್ಸ್ನ ಚೂಸ್ ಮಾಡೋದ್ರಲ್ಲೂ ಕೂಡ ಅವನಿಗೆ ನೋಡಿಕೊಂಡು ಚೂಸ್ ಮಾಡ್ತಾನೆ. ಅವ್ನಿಗೆ ಗೊತ್ತಾಗತ್ತೆ ಯಾರು ಒಳ್ಳೆಯವರು, ಯಾರು ಹೇಗೆ ಅಂತೆಲ್ಲ ಅವ್ನು ಸ್ಟಡಿ ಮಾಡ್ತಾನೆ ಫಸ್ಟು, ಆಮೇಲೆ ಅವನು ಫ್ರೆಂಡ್ಶಿಪ್ನ ಮಾಡೋಂಥದ್ದು. ಸೊ ಸುಮ್ಮನೆ ಹೇಗಂದರೆ ಹಾಗೆ ಎಲ್ಲ ಫ್ರೆಂಡ್ಶಿಪ್ ಎಲ್ಲ ನಾವು ಏನು ಅವ್ನಿಗೆ ಹೇಳೋದೇ ಬೇಕಾಗಿಲ್ಲ, ಅವನಿಗೆ ಗೊತ್ತಾಗತ್ತೆ ಎಲ್ಲನೂ. ಆ್ಯಕ್ಚುಲಿ ಈ ಸ್ಕೂಲಲ್ಲಿ ಕೂಡ ಅವ್ರ ಟೀಚರ್ಸ್ ಅದನ್ನೇ ಹೇಳ್ತಾಯಿದ್ರು. ಸೊ ವಿನಯ್ಗೆ ಫ್ರೆಂಡ್ಶಿಪ್ ಹೇಗೆ ಮಾಡಬೇಕು ಅನ್ನೋದು ಕೂಡ ಗೊತ್ತು, ಅವ್ನು ಚೆನ್ನಾಗಿ ಚೂಸ್ ಮಾಡ್ತಾನೆ. ಅಂದರೆ ನಮ್ಮ ಜೊತೆಗಿರೋರನ್ನ ನೋಡಿನೇ ನಾವು ಕಲಿಯೋದಲ್ವಾ, ಅಂದರೆ ಫ್ರೆಂಡ್ಸ್ ಯಾವ ಥರ ಇರ್ತಾರೆ ನಾವು ಆ ಥರ ಇರ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಸುಮಾರು ಸಲ ಹೇಳ್ತಾ ಇರ್ತೀವಿ ಅವ್ನ ಹೇಳ್ತಾ ಇರ್ತೀನಿ ಅವನಿಗೆ, ನಮ್ಮ ಸುತ್ತಮುತ್ತ ಫ್ರೆಂಡ್ಸ್ ನಾವು ಯಾವ ಥರ ಮಾಡ್ಕೋತೀವಿ ನಾವು ಅದೇ ಥರ ಬೆಳಿತೀವಿ, ಹುಷಾರು ಹುಷಾರಾಗಿ ನೋಡಿ ಮಾಡಿ ಫ್ರೆಂಡ್ಶಿಪ್ ಮಾಡು ಅಂತಲೇ ಹೇಳ್ತಾ ಇರ್ತೀನಿ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು ವಿನಯ್ ಇವಾಗ ಐಸ್ ಮಸಾಜ್ ಮಾಡ್ತಾಯಿದ್ದಾನೆ. ಸೊ ಅವನ ಡೈಲಿ ರುಟೀನಲ್ಲಿ ಇದು ಕೂಡ ಒಂದು, ಅಂದರೆ ಇದು ಐಸ್ ರೋಲರು ಮೀಶೋದಲ್ಲೆಲ್ಲನೂ ಸಿಗುತ್ತೆ, ಫಿಫ್ಟಿ ರುಪೀಸು ಸಿಕ್ಸ್ಟಿ ರುಪೀಸ್ ಅಷ್ಟೇ. ಇದನ್ನು ತರಿಸಿದ್ದೆ ನಾನು. ಇವಾಗ ನೋಡಿ ಅದನ್ನೇ ಐಸ್ ಮಸಾಜರ್ ಇಟ್ಕೊಂಡು ಡೈಲಿ ಈ ಥರ ಮಾಡ್ತಾನೆ. ಸೊ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಚೆನ್ನಾಗಾಗುತ್ತೆ, ಫೇಸ್ ಕೂಡ ಗ್ಲೋ ಬರುತ್ತೆ. ಮತ್ತು ಅದೇನೋ ಹೇಳ್ತಾ ಇದ್ದ ಅವನು, ಸೊ ಹಂಗಾಗಿ ಅದನ್ನು ಮಾಡ್ತಿದ್ದಾನೆ ನೋಡಿ.
ಸೊ ಇದು ಕೂಡ ಅಷ್ಟೇ ಒಂದು ರೀತಿ ಫ್ರೆಶ್ಶಾಗಿ ಫೀಲ್ ಕೊಡುತ್ತೆ ಐಸ್ ಮಸಾಜ್ ಮಾಡೋದ್ರಿಂದ ಕೂಡ. ನಮ್ಮ ಫೇಸಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಹಾಗೆಯೇ ಒಂದು ರೀತಿ ಗ್ಲೋ ಕೂಡ ಇರುತ್ತೆ ಮತ್ತು ಫ್ರೆಶ್ನೆಸ್ ಅನ್ನೋದು ಫೀಲ್ ಆಗ್ತಾ ಇರುತ್ತೆ. ಹಾಗಾಗಿ ಅದಕ್ಕೊಂದಷ್ಟು ಎಕ್ಸ್ಪ್ಲೇನ್ ಮಾಡ್ತಿದ್ದ ಅವನೇನೇನೋ. ಆಮೇಲೆ ಇದನ್ನೆಲ್ಲನೂ ರೆಡಿ ಮಾಡ್ಕೋತಾ ಇದ್ದ. ಒಂದಷ್ಟು ಡಾಕ್ಯುಮೆಂಟ್ಸ್ ಏನೇನು ಬೇಕು ಅದನ್ನೆಲ್ಲ ಒಂದು ಸ್ವಲ್ಪ ರೆಡಿ ಮಾಡ್ಕೋತಿದ್ದ. ಹಾಗೆ ಪಾಸ್ಗೆ ಕೂಡ ಅಪ್ಲೈ ಮಾಡಬೇಕು, ಬಸ್ ಪಾಸ್ಗೆ, ಅದನ್ನು ಕೂಡ ಎಲ್ಲನೂ ಎತ್ತಿಟ್ಕೊಂಡಿದ್ದ ಸೈನ್ ಮಾಡಿಸ್ಕೊಬರೋಕ್ಕೆ ಅಂತ ಹೇಳ್ಬಿಟ್ಟು. ಅಷ್ಟರೊಳಗಡೆ ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಏನಾದರೂ ಮಾಡೋಣ ಅಂತ, ಏನು ಮಾಡೋಣ ಅಂತ ಅನ್ಕೋತಾ ಇದ್ದೆ. ಚಿತ್ರಾನ್ನ ಏನಾದರೂ ಮಾಡಿಬಿಡೋಣ, ಲೆಮನ್ ರೈಸ್ ಮಾಡೋಣ ಇವತ್ತು ಅಂತ ಅಂದ್ಕೊಂಡು ಸ್ವಲ್ಪ ಮಸಾಲೆ ಲೆಮನ್ ರೈಸ್ ಇರಲಿ, ಅಂದರೆ ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ ಆ ಥರ ಒಂದು ಲೆಮನ್ ರೈಸ್ ಮಾಡೋಣ. ಆ ಥರ ಮಾಡಿದ್ರೆ ಅಟ್ಲೀಸ್ಟ್ ನಮಗೆ ಚಟ್ನಿ ಇಲ್ಲ ಅಂದ್ರೂ ಪರವಾಗಿಲ್ಲ, ಬರೀ ಲೆಮನ್ ರೈಸೇ ತಿನ್ಕೋಬೋದು ಮಧ್ಯಾಹ್ನಕ್ಕೂ ಕೂಡ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಮೊದಲಿಗೆ ಎಣ್ಣೆ ಹಾಕಿಬಿಟ್ಟು ಅದರಲ್ಲಿ ಸಾಸಿವೆ, ಜೀರಿಗೆ ಮತ್ತು ಕಡಲೆ ಬೀಜ, ಬೇಕಿದ್ದರೆ ನಾವು ಉದ್ದಿನಬೇಳೆ ಕಡಲೆಬೇಳೆ ಕೂಡ ಹಾಕ್ಕೋಬೋದು, ಕರ್ಬೇವಿನ ಸೊಪ್ಪು, ಹಾಗೆಯೇ ಒಣಗಿದ ಮೆಣಸಿನ್ಕಾಯಿ ಇವೆಲ್ಲನೂ ಹಾಕಿಬಿಟ್ಟು ಒಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊತೀನಿ. ಆಮೇಲೆ ಇದಕ್ಕೆ ಈರುಳ್ಳಿ, ಒಂದು ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗೋಷ್ಟ್ರೊಳಗಡೆ ಒಂದು ಸ್ವಲ್ಪ ತೆಂಗಿನಕಾಯಿ, ಸೊ ತೆಂಗಿನಕಾಯಿ ತುರಿ, ಹಾಗೆಯೇ ಹಸಿಮೆಣ್ಸಿನ್ಕಾಯಿ ಒಂದು ಆರು ಏಳು ಹಸಿಮೆಣ್ಸಿನ್ಕಾಯಿ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಅದನ್ನು ಕೂಡ ನಾನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದೇನೇ ಅದಕ್ಕೆ ತುಂಬ ಟೇಸ್ಟ್ ಕೊಡೋಂಥದ್ದು. ನೋಡಿ, ಈ ಥರ ಪೇಸ್ಟ್ ತರ್ತರಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಇದನ್ನು ನೀರೆಲ್ಲ ಏನೂ ಹಾಕಿಲ್ಲ ನಾನು, ಜಸ್ಟ್ ಹಂಗೇ ಚಿಕ್ಕ ಮಿಕ್ಸಿಯಲ್ಲಿ ಹಾಕಿಬಿಟ್ಟು ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ಸೊ ನೀರೆಲ್ಲ ಏನು ಆ್ಯಡ್ ಮಾಡಿದೆ. ಸೊ ಕೊಬ್ಬರಿ, ಹಸಿಮೆಣ್ಸಿನ್ಕಾಯಿ, ಹಾಗೆಯೇ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸೊ ಇವೆಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಇದೇನೇ ಟೇಸ್ಟ್ ಕೊಡುತ್ತೆ ನಮಗೆ. ಮಧ್ಯಾಹ್ನ ತಿನ್ನಬೇಕಾದ್ರೆ ಕೂಡ ನಮಗೇನು ಅನಿಸೋದಿಲ್ಲ, ಪ್ಲೈನಾಗಿ ಅಂತ ಅನಿಸೋದಿಲ್ಲ. ಸ್ವಲ್ಪ ಖಾರ ಖಾರವಾಗಿ ಮತ್ತು ಕಾಯಿ ಎಲ್ಲನೂ ಸಿಗ್ತಾ ಇರುತ್ತಲ್ವ, ಅದೊಂದು ರೀತಿ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತಾ ಇರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಆರಿದ ಮೇಲೆ ಕೂಡ ತಿನ್ಬೋದು, ಚೆನ್ನಾಗಿದೆ. ಹಾಗೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇವೆಲ್ಲನೂ ಹಾಕ್ಬಿಟ್ಟು ಇವಾಗ ಸ್ವಲ್ಪ ಹಸಿ ಘಮ ಎಲ್ಲ ಹೋಗಬೇಕು ತೆಂಗಿನಕಾಯ್ದು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ಸೊ ಇದನ್ನು ನಾವು ಟ್ರಾವೆಲಿಂಗ್ಗೆ ಕೂಡ ತೊಗೊಂಡು ಹೋಗ್ಬೋದು, ಎಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂದಾಗ ಸೊ ಟ್ರಾವೆಲಿಂಗ್ಗೆ ಕೂಡ ತೊಗೊಂಡು ಹೋಗ್ಬೋದು, ಚೆನ್ನಾಗಿರುತ್ತೆ. ಕೆಡಲ್ಲ ಅಲ್ಲ ಬೇಗ, ಯಾಕಂದರೆ ನಾವು ನಿಂಬೆಹಣ್ಣೆಲ್ಲ ಆ್ಯಡ್ ಮಾಡಿರೋದ್ರಿಂದ ಕೆಡಲ್ಲ. ಇವಾಗ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಕೂಡ ಹಾಕ್ಬಿಟ್ಟು ಚೆನ್ನಾಗಿ ತಿರ್ಸ್ಕೊಡ್ತೀನಿ. ಆಲ್ರೆಡಿ ನಾನು ಅನ್ನಕ್ಕೆ ಕೂಡ ಉಪ್ಪನ್ನು ಆ್ಯಡ್ ಮಾಡಿದ್ದೀನಿ. ಸೊ ಇನ್ನು ಇವಾಗ ಚಿತ್ರಾನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ, ಈಗ ಗೊಜ್ಜಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರನೇ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈವನ್ ಗೊಜ್ಜು ಮಾತ್ರ ನಾವು ಮಾಡಿಟ್ಕೊಂಡು ಅನ್ನಕ್ಕೂ ಕೂಡ ನಾವು ಕಲಿಸ್ಕೋಬೋದು, ಎಲ್ಲಾದರೂ ಎತ್ಕೊಂಡು ಹೋದಾಗ ಹೊರಗಡೆ.
ಸೊ ಇವಾಗಂತೂ ಹೊರಗಡೆ ಫುಡ್ ತಿನ್ನೋದಕ್ಕೆ ಬೇಜಾರಾಗುತ್ತೆ. ಈ ನಾರ್ಮಲ್ ಫುಡ್ ವ್ಲಾಗರ್ಸ್ನೆಲ್ಲ ನೋಡಿ ನೋಡಿ ನೋಡಿ, ಮತ್ತು ನಾವು ಆ ಹೋಟೆಲ್ಗೆ ಹೋಗಿ ನೋಡ್ತೀವಿ, ಚೆನ್ನಾಗೇ ಇರೋದಿಲ್ಲ ಟೇಸ್ಟು. ಬಟ್ ಫುಡ್ ವ್ಲಾಗರ್ಸ್ ಮಾತ್ರ ಚೆನ್ನಾಗಿದೆ ಚೆನ್ನಾಗಿದೆ ಅಂತ ಪ್ರಮೋಟ್ ಮಾಡ್ತಾ ಇರ್ತಾರೆ. ಹಾಗೆಯೇ ಕೆಲವೊಂದು ಸಲ ಪ್ರಿಪ್ರೇಷನ್ ನೋಡಿ ಕೂಡ ಬೇಜಾರಾಗ್ಬಿಡುತ್ತೆ ಹೊರಗಡೆ. ಹಾಗಾಗಿ ಅಷ್ಟು ಪ್ರಿಫರ್ ಮಾಡಲ್ಲ ನಾವು ಕೂಡ ಹೊರಗಡೆ ಊಟನ. ಆದಷ್ಟು ಮನೆಯಲ್ಲೇ, ಎಲ್ಲಾದರೂ ಹೋಗಬೇಕಂದ್ರೆ ಕೂಡ ಅಷ್ಟೇ, ಅಮ್ಮ ಅಂತೂ ಪ್ರಿಫರ್ ಮಾಡೋದೇ ಇಲ್ಲ ನಮ್ಮ ಮನೆಯಲ್ಲಿ. ಎಲ್ಲಾದರೂ ಹೋಗಲಿ ಅಮ್ಮನೇ ಪ್ರಿಪೇರ್ ಮಾಡ್ಕೊಂಡು ಬರ್ತಾರೆ. ಅವರಷ್ಟು ಹೊರಗಡೆ ಊಟನೇ ಮಾಡೋದಿಲ್ಲ, ಆದಷ್ಟು ಮನೆ ಊಟನೇ ಪ್ರಿಫರ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಕೂಡ ಅಷ್ಟೇ ಜಾಸ್ತಿ ಹೊರಗಡೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಸೊ ಇವಾಗ ನಿಂಬೆಹಣ್ಣು ಒಂದೆರಡು ನಿಂಬೆಹಣ್ಣನ್ನು ಇದಕ್ಕೆ ಹಿಂಡ್ತಾ ಇದ್ದೀನಿ. ಸೊ ನಿಂಬೆಹಣ್ಣೆಲ್ಲ ಹಿಂಡ್ಕೊಂಡು ಒಂದು ಸ್ವಲ್ಪ ಇದನ್ನು ತಿರ್ಗಿಸ್ಕೊಳ್ತೀನಿ. ಈಗ ಆಲ್ರೆಡಿ ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ಸೊ ಸ್ಟವೆಲ್ಲ ಆಫ್ ಮಾಡಿಬಿಟ್ಟು ಇವಾಗ ಇದನ್ನು ಇನ್ನೆಲ್ಲ ರೆಡಿಯಾಗಿದೆ. ಜಸ್ಟ್ ಇವಾಗ ಇದಕ್ಕೆ ಅನ್ನನ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಸೊ ಈ ಗೊಜ್ಜನ್ನ ಹಾಗೆ ಇಟ್ಕೊಂಡು ಯೂಸ್ ಮಾಡ್ಕೋಬೋದು, ಇಲ್ಲ ರಾತ್ರಿ ಕೂಡ ನಾವು ಪ್ರಿಪೇರ್ ಮಾಡಿ ಇಟ್ಕೊಂಡು ಬೆಳಗ್ಗೆಗೆ ಅನ್ನ ಬಿಸಿ ಅನ್ನ ಮಾಡಿಕೊಂಡು ಕಲಿಸ್ಕೋಬೋದು. ಗೊಜ್ಜೇನು ಕೆಡಲ್ಲ. ಸೊ ಫ್ರೀಜ್ ಫ್ರಿಜ್ಜಲ್ಲೇ ಇಡಬೇಕಂತ ಕೂಡ ಏನಿಲ್ಲ, ಹೊರಗಡೆ ಕೂಡ ನಾವು ಇಟ್ಕೋಬೋದು. ಸೊ ಈಗ ಅನ್ನ ಎಲ್ಲ ರೆಡಿಯಾಗಿದೆ. ಇವಾಗ ಇದಕ್ಕೆ ಗೊಜ್ಜನ್ನ ಮಿಕ್ಸ್ ಮಾಡಿಕೊಂಡು ಚಿತ್ರಾನ್ನ ಎಲ್ಲ ಕಲಿಸ್ಕೊಳ್ತಾ ಇದ್ದೀನಿ. ಅನ್ನ ಕೂಡ ಅಷ್ಟೇ ಉದುರುದ್ರಾಗಿ ತುಂಬ ಚೆನ್ನಾಗಿ ಬಂದಿದೆ. ಈ ತಿಂಗಳು ನಾನು ತೊಗೊಂಡಿದ್ದು ಬಂದ್ಬಿಟ್ಟು ಹೋಟೆಲ್ ಕಿಂಗ್ ಅಂತ ಒಂದು ಬ್ರ್ಯಾಂಡ್ ಅಕ್ಕಿ ತೊಗೊಂಡಿದ್ದೀನಿ. ಯಾವಾಗಲೂ ಬುಲೆಟ್ ರೈಸು ಅದು ಇದು ತೊಗೋತಾ ಇದ್ದೆ, ಬಟ್ ಯಾಕೋ ಬುಲೆಟ್ ರೈಸ್ ಒಂದೊಂದು ಸಲ ಒಂದೊಂದು ಥರ ಬರುತ್ತೆ. ಬಟ್ ಇದು ಲಾಸ್ಟ್ ಮಂತ್ ತಂದಿದ್ದೆ ಅಕ್ಕಿ ಚೆನ್ನಾಗಿದೆ. ಹಾಗೆಯೇ ಈ ಸಲ ಕೂಡ ಇದನ್ನೇ ತೊಗೊಂಡು ಬಂದೆ. ಚೆನ್ನಾಗಿ ಉದುರು ಉದುರು ಆಗುತ್ತೆ, ಬಿರಿಯಾನಿ ಎಲ್ಲನೂ ತುಂಬ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಸೊ ಈಗ ವಿನಯ್ ರೆಡಿ ಆಗಿದ್ದಾನೆ. ಸೊ ರೆಡಿ ಆಗಿಬಿಟ್ಟು ದೀಪ ಎಲ್ಲ ಅಂಟಿಸಿ ಪೂಜೆನ ಮಾಡ್ತಾಯಿದ್ದಾನೆ ಫಸ್ಟಿಗೆ. ಸೊ ಇವಾಗ ಫಸ್ಟ್ ಡೇ ಆಫ್ ಕಾಲೇಜ್ ಅಲ್ವಾ, ಹಾಗಾಗಿ ಫಸ್ಟು ದೇವ್ರ ಪೂಜೆನ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ಆಲ್ರೆಡಿ ಅವರಪ್ಪ ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆನೇ ಅವರಪ್ಪ ಕಾಲಿಗೆ ನಮಸ್ಕಾರ ಮಾಡಿ ಆಮೇಲೆ ಇವತ್ತು ಕಾಲೇಜ್ಗೆ ಹೋಗಿ ಬರ್ತೀನಿ ಪಪ್ಪ ಅಂತ ಹೇಳ್ತಾ ಇದ್ದ. ಅದಕ್ಕೆ ಅವರಪ್ಪಾಗಿ ಸರಿ ಹೋಗ್ಬಿಟ್ಟು ಪಾಪ ಒಳ್ಳೇದಾಗಲಿ ಅಂತ ಹೇಳಿದ್ರು. ಬಟ್ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆಮೇಲೆ ಇವಾಗ ಸರಿ ಸ್ನಾನ ಮಾಡಿ ದೇವ್ರ ಪೂಜೆ ಎಲ್ಲ ಮಾಡಿ ರೆಡಿ ಆಗಿದ್ದಾನೆ. ಸೊ ಬಾಕ್ಸ್ ಎಲ್ಲನೂ ತೆಗೆದಿಟ್ಕೊಳ್ತಾ ಇದ್ದಾನೆ. ಆ್ಯಕ್ಚುಲಿ ಇವತ್ತು ಹಾಫ್ ಡೇ ಫುಲ್ ಡೇ ಅಂತ ಇನ್ನೂ ಕನ್ಫರ್ಮ್ ಇಲ್ಲ, ಹಾಗಾಗಿ ಹಾಫ್ ಡೇನೇ ಅಂತ ಅಂದ್ಕೊಂಡಿದ್ದೀನಿ. ಫಸ್ಟ್ ಡೇ ಅಲ್ವಾ, ಹಾಫ್ ಡೇನೇ ಇರುತ್ತೆ. ಆದರೂ ಕೂಡ ಬಾಕ್ಸ್ ಇರಲಿ ಅಂತ ಹೇಳ್ಬಿಟ್ಟು ಕಳಿಸ್ತಾ ಇದ್ದೀನಿ. ಸೊ ಬಾಕ್ಸ್ ಇರಲಿ, ಇನ್ ಕೇಸ್ ಹಾಫ್ ಡೇ ಆದರೆ ಮನೆಗೆ ಬಂದು ಊಟ ಮಾಡು, ಇಲ್ಲ ಅಂತಂದರೆ ಅಲ್ಲೇ ಊಟ ಮಾಡ್ಕೊಂಡು ಬಾ ಅಂತ ಹೇಳಿದ್ದೀನಿ. ಹಾಗಾಗಿ ಇವಾಗೆಲ್ಲನೂ ರೆಡಿ ಆಗಿದ್ದಾನೆ. ಇನ್ನು ನೆಕ್ಸ್ಟು ಅವನಿಗೆ ಬಸ್ ಚಾರ್ಜ್ ಕೊಡಬೇಕು. ಇನ್ನು ಪಾಸ್ ಬರೋದು ಜುಲೈ ಫಸ್ಟ್ ಒಳಗಡೆ ಬರುತ್ತೆ, ಅದುವರೆಗೂ ಬಸ್ಗೆ ಓಡಾಡ್ತಿರ್ಬೇಕಲ್ವ. ಸೊ ಹಂಗಾಗಿ ಬಸ್ ಚಾರ್ಜನ್ನು ಕೊಡಬೇಕು.
ಹಾಗೆಯೇ ಇವಾಗ ಅವನಿಗೆ ಬಸ್ಗೆ ಅಂತ ಹೇಳ್ಬಿಟ್ಟು ಹಂಡ್ರೆಡ್ ರುಪೀಸ್ನ ಕೊಡ್ತಾಯಿದ್ದೀನಿ. ಹಾಗೆ ನನ್ನ ಕಾಲಿಗೆ ನಮಸ್ಕಾರ ಮಾಡ್ತೀನಿ ಅಂತ ಹೇಳ್ದೆ. ಅದಕ್ಕೆ ಬೇಡಪ್ಪ, ನನಗೆ ನಮಸ್ಕಾರ ಮಾಡಬೇಡ, ಪಪ್ಪಾಗೆ ನಮಸ್ಕಾರ ಮಾಡಿದ್ಯಾ ಸಾಕು, ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಹೋಗ್ಬಿಟ್ಟು ಬಾ ಕಾಲೇಜ್ಗೆ ಅಂತ ಹೇಳಿದೆ. ಆಮೇಲೆ ಸರಿ ಆಯಿತು ಅಂತ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಈಗ ಕಾಲೇಜ್ಗೆ ಹೊರಡ್ತಾ ಇದ್ದಾನೆ. ಹಾಗೆಯೇ ನೋಡಿಕೊಂಡು ಅವನು ಅದು ಕೂಡ ಹಂಡ್ರೆಡ್ ರುಪೀಸ್ ಕೊಟ್ಟರೆ seventy five rupees bus charge ಆಗುತ್ತೆ. ಇನ್ನು ಟ್ವೆಂಟಿ ಫೈವ್ ರುಪೀಸು ಅವನು ಇಟ್ಕೊಂಡಿರ್ತಾನೆ. ಹಾಗೆಯೇ
ಅದು ಕಾಲೇಜ್. ಆಮೇಲೆ ವಿನಯ್ ವಿಜಯ್ ಇಬ್ಬರೂ ಕಾಲೇಜ್ಗೆ, ಸಾರಿ, ವಿನಯ್ ಕಾಲೇಜ್ಗೆ ಹೋಗಿದ್ದಾಯಿತು, ವಿಜಯ್ ಸ್ಕೂಲ್ಗೆ ಹೋಗಿದ್ದಾಯಿತು, ಹಸ್ಬೆಂಡ್ ಕೂಡ ಅವ್ರ ಕೆಲ್ಸಕ್ಕೆ ಹೋಗಿದ್ದಾಯಿತು. ಇವಾಗ ನಾನು ರೆಡಿ ಆಗ್ತಾಯಿದ್ದೀನಿ. ಸೊ ನಂದು ಏನು ಜಾಸ್ತಿ ರೆಡಿ ಎಲ್ಲ ಏನಿಲ್ಲ, ನಾನು ಸಿಂಪಲಾಗಿ ಒಂದು ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಂಡ್ರೆ ಹಾಕ್ಕೊಂಡು ಒಂದು ಸ್ವಲ್ಪ ಪೌಡ್ರ್ ಹಾಕ್ಕೊಂಡು ಸ್ಟಿಕ್ಕರ್ ಇಟ್ಕೊಂಡು ಹೊರಡೋದು ಆಫೀಸ್ಗೆ ಅಷ್ಟೇನೆ. ಸೊ ಇವಾಗ ನಾನು ಕೂಡ ರೆಡಿ ಆಗಬೇಕು. ಮತ್ತು ನಿನ್ನೆ ಕೂಡ ಫಂಕ್ಷನ್ಗೆ ಹೋಗಿದ್ದರಿಂದ ನಾನು ಬಟ್ಟೆ ಎಲ್ಲ ಹೊರಗಡೆ ಒಣಗಾಕ ಒಣಗಾಕೋದಕ್ಕಾಗಲಿಲ್ಲ. ಮಳೆ ಬೇರೆ ಸ್ವಲ್ಪ ಬರ್ತಾ ಇದ್ದಿದ್ದರಿಂದ ಒಳಗಡೆನೇ ಹ್ಯಾಂಗರ್ಗಳಿಗೆ ಹಾಕ್ಬಿಟ್ಟು, ರೂಮ್ದು ಕಿಟಕಿ ಇದೆ ಅಲ್ವಾ, ಸೊ ಕಿಟಕಿಗೇ ಹ್ಯಾಂಗರ್ಗೆ ಹ್ಯಾಂಗರ್ಗೆಲ್ಲ ಹಾಕ್ಬಿಟ್ಟು ತಗ್ಲಾಕಿದ್ದೆ. ಸೊ ಗಾಳಿಗೆ ಸ್ವಲ್ಪ ಎಲ್ಲ ಒಣಗ್ಕೊಳುತ್ತೆ ಅಂತ ಹೇಳ್ಬಿಟ್ಟು ಕಿಟಕಿ ಅಲ್ಲಿ ಸ್ವಲ್ಪ ಗಾಳಿ ಎಲ್ಲ ಚೆನ್ನಾಗಿ ಬರ್ತಿರುತ್ತಲ್ವ, ಸೊ ಹಂಗಾಗಿ ಅದರಲ್ಲೇ ಸ್ವಲ್ಪ ಎಲ್ಲನೂ ಒಣಗ್ಕೊಳುತ್ತೆ ಅಂತ ಹೇಳಿ. ಮತ್ತು ಇವತ್ತೆಲ್ಲ ಬಿಟ್ಬಿಟ್ರೆ ಸಂಜೆ ವಿನಯ್ ಆಗಲಿ ವಿಜಯ್ ಆಗಲಿ ಬೇಗ ಬಂದರೆ ಒಂದು ಸ್ವಲ್ಪ ಹೊತ್ತು ಹೊರಗಡೆ ಗಾಳಿಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿ ಆರ್ಕೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಸೊ ಈಗ ನಾನು ಕೂಡ ಆಫೀಸ್ಗೆ ಹೊರಡಬೇಕು, ಟೈಮ್ ಆಯಿತು. ಸೊ ಈಗ ರೆಡಿ ಆಗಿಬಿಟ್ಟು ಮತ್ತೆ ಸಿಗ್ತೀನಿ. ಸೊ ನಾರ್ಮಲಾಗಿ ನಾನು ರೆಡಿ ಆಗೋದು ನೀವೆಲ್ಲರೂ ನೋಡೇ ಇದ್ದೀರ. ಸೊ ಲಾಸ್ಟ್ ವಿಡಿಯೋ ನಾನೇನು ಪೋಸ್ಟ್ ಮಾಡಿದ್ದೆ, ಎಲ್ಲರೂ ತುಂಬ ಒಳ್ಳೆ ರೆಸ್ಪಾನ್ಸ್ನ ಕೊಟ್ಟಿದ್ರಿ. Thank you so much. So ಇದೇ ಥರ ನನಗೆ ಸಪೋರ್ಟ್ ಮಾಡ್ತಾರೆ, ಆದಷ್ಟು ಡೈಲಿ ವ್ಲಾಗ್ನೇ ಶೇರ್ ಮಾಡಿ ಅಂತ ಹೇಳ್ತಾಯಿದ್ರಿ. ಸೊ ಆದಷ್ಟು ನಾನು ಕೂಡ ಡೈಲಿ ವ್ಲಾಗನ್ನು ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸ ಮುಗ್ದಿದೆ. ಸೊ ಆಲ್ರೆಡಿ ವಿನಯ್ ದೀಪ ಹಚ್ಚಿದ್ರಿಂದ ನಾನು ಉದ್ಬತ್ತಿ ಮಾತ್ರ ಹಚ್ಚಿಬಿಟ್ಟು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡೆ. ಹಾಗೆ ಹಸ್ಬೆಂಡ್ಗೂ ಕೂಡ ಟಿಫನ್ ರೆಡಿ ಮಾಡಿದೆ. ಸೊ ಅವ್ರಿಗೆ ಚಟ್ನಿ ಮಾಡಿದ್ದೆ ಚಿತ್ರಾನ್ನದ ಜೊತೆಗೆ. ಸೊ ಚಟ್ನಿ ಮಾಡಿ ಚಿತ್ರಾನ್ನನ ಕಟ್ಟಿದ್ದೆ. ಸೊ ವಿನಯ್ ವಿಜಯ್ ಅಷ್ಟಾಗಿ ತಿನ್ನಲ್ಲ ಚಟ್ನಿ ಜೊತೆ, ಹಾಗಾಗಿ ಅವ್ರಿಗೆಲ್ಲ ನಾನು ಮತ್ತು ಹಸ್ಬೆಂಡ್ ತಿಂತೀವಿ ಚಟ್ನಿ ಜೊತೆಗೆ. ಹಾಗಾಗಿ ಅದನ್ನು ಒಂದು ಸ್ವಲ್ಪ ಕಟ್ಟಿಟ್ಬಿಟ್ಟು ನಾನು ಟಿಫನ್ ಬಾಕ್ಸ್ ಎತ್ತಿಟ್ಕೊಂಡೆ, ಹಸ್ಬೆಂಡ್ಗೂ ಟಿಫನ್ ಬಾಕ್ಸ್ ಎತ್ತಿಟ್ಬಿಟ್ಟು ಇವಾಗ ರೆಡಿಯಾಗಿದ್ದೀನಿ. ಇನ್ನು ಹಸ್ಬೆಂಡ್ಗೆ ಫೋನ್ ಮಾಡಿದರೆ ಅವರು ಬಂದು ಕರ್ಕೊಂಡು ಹೋಗ್ತಾರೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಇವತ್ತಿನ ವೀಡಿಯೋನ ಕೂಡ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching friends. ಹೀಗೆ ಎಲ್ಲ ವೀಡಿಯೋಸ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋ ಜೊತೆಗೆ. Till then take care friends, bye.